ಮಂಗಳೂರಿನ ಕಲಾ ಸಾಧನಾ ಸಂಸ್ಥೆಯ ವತಿಯಿಂದ ನಗರದ ಟಿಎಂ ಪೈ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಸ್ವರಸಾನಿಧ್ಯ ರಾಷ್ಟ್ರೀಯ ಮಟ್ಟದ ಯುವ ಸಂಗೀತೋತ್ಸವ ಹಾಗೂ ದೇಶದ ಖ್ಯಾತ ಸಂಗೀತ ಕಲಾವಿದರ ಸಂಗೀತ ಕಾರ್ಯಕ್ರಮ ಫೆಬ್ರವರಿ ಎಂಟರಂದು ನಡೆಯಲಿದೆ. ಬೆಳಿಗ್ಗೆ ಎಂಟು ಗಂಟೆಗೆ ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಬೆಳಿಗ್ಗೆ ಎಂಟು ನಲವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಶ್ರೀಮತಿ ವಿಭಾ ಎಸ್ ನಾಯ್ಕ್ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ ನಡೆಯಲಿದೆ. ತಬಲದಲ್ಲಿ ವಿಘ್ನೇಶ್ ಪ್ರಭು ಹಾಗೂ ಹಾರ್ಮೋನಿಯಂನಲ್ಲಿ ಹೇಮಂತ ಭಗವತ್ ಸಾಥನ ನೀಡಲಿದ್ದಾರೆ. ಬೆಳಿಗ್ಗೆ ಒಂಬತ್ತು ನಲವತ್ತರಿಂದ ಹತ್ತು ಮೂವತ್ತರವರೆಗೆ ಮೂಡಬಿದ್ರೆಯ ಸ್ವಯಂ ಪ್ರಕಾಶ್ ಪ್ರಭು ಅವರಿಂದ ಕೊಳಲು ವಾದನ ಕೂಡ ನಡೆಯಲಿದೆ. ಇನ್ನು ಬೆಳಿಗ್ಗೆ ಹತ್ತು ನಲವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಆತ್ರೇಯ ಗಂಗಾಧರ್ ಅವರಿಂದ ಗಾಯನ. ಮಂಗಳೂರಿನ ಸುರತ್ಕಲ್ ಮೂಲದ ಆತ್ರೇಯ ಗಂಗಾಧರ್ ಅವರು ಪುಣೆಯ ಚಿನ್ಮಯ ವಿಶ್ವವಿದ್ಯಾಪೀಠದಲ್ಲಿ ಸಂಗೀತದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪೂರ್ಣಗೊಳಿಸಿರುವ ಗಾಯಕರಾಗಿದ್ದಾರೆ. ಇನ್ನು ಬೆಳಿಗ್ಗೆ ಹನ್ನೊಂದು ನಲವತ್ತರಿಂದ ಕಲಾ ಸಾಧನ ವಿದ್ಯಾರ್ಥಿಗಳಿಂದ ಸಂಗೀತ ಕಾರ್ಯಕ್ರಮ, ಹಾಗೆಯೇ ಸಂಜೆ ಐದು ಗಂಟೆಗೆ ಹಿಂದೂಸ್ತಾನಿ ಸಂಗೀತ ಕಚೇರಿ ಉದ್ಘಾಟನೆ ನಡೆಯಲಿದೆ. ಸಂಜೆ ಐದು ನಲವತ್ತೈದರಿಂದ ಏಳು ಗಂಟೆಯವರೆಗೆ ಬಸವರಾಜ ವಂತಲಿ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಚೇರಿ. ಬಸವರಾಜ ವಂತಲಿ ಧಾರವಾಡ ಜಿಲ್ಲೆಯ ಮಾನವೀಯ ಸಂಗೀತಕಾರರು ಮತ್ತು ನಾಟಕಕಾರರ ಕುಟುಂಬದಲ್ಲಿ ಜನಿಸಿದವರು. ತನ್ನ ತಂದೆಯ ಮಾರ್ಗದರ್ಶನದಲ್ಲಿ ತರಬೇತಿಯನ್ನ ಕೂಡ ಪಡೆದಿದ್ದಾರೆ. ಇನ್ನು ಏಳು ಹದಿನೈದರಿಂದ ಎಂಟು ಮೂವತ್ತರವರೆಗೆ ಕೋಲ್ಕತ್ತಾದ ಅರಣ್ಯ ಚೌಧರಿ ಅವರಿಂದ ಸಂತೂರ್ ವಾದನ ಕಚೇರಿ ನಡೆಯಲಿದೆ. ಅವರು ಮುಂಬೈ, ಬನಾರಸ್, ದೆಹಲಿ ಹಾಗೂ ಜರ್ಮನಿ, ಫ್ರಾನ್ಸ್, ಪೋಲೆಂಡ್ ಮುಂತಾದ ವಿದೇಶಗಳಲ್ಲಿಯೂ ಪ್ರದರ್ಶನ ನೀಡಿರುವ ಖ್ಯಾತ ಸಂತೂರ್ ವಾದಕರಾಗಿದ್ದಾರೆ ಎಂದು ಕಲಾ ಸಾಧನ ಸಂಸ್ಥೆ ನಿರ್ದೇಶಕಿ ವಿಭಾ ಎಸ್ ನಾಯ್ಕ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಮಂಗಳೂರಿನ ಸ್ವಸ್ತಿಕಾ ನ್ಯಾಷನಲ್ ಬಿಸಿನೆಸ್ ಸ್ಕೂಲ್ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈ ಸಂಗೀತ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವಿದೆ ಎಂದಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಗೌರವ ಸಲಹೆಗಾರರಾದ ಶ್ರೀನಿವಾಸ್ ನಾಯಕ ಇಂದಾಜೆ, Swastika National Business School principal doctor Malini Hebbar ಉಪಸ್ಥಿತರಿದ್ದರು.
ನ್ಯಾಷನಲ್ ಒಂದು ಸ್ಕೂಲ್ ಇವತ್ತು ತುಂಬ ವಿದ್ಯಾರ್ಥಿಗಳನ್ನು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿ ತೊಡಗಿಸಿಕೊಂಡಿದೆ. ಸಾಕಷ್ಟು ಮಂದಿ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಆ ಸಂಗೀತ ಕ್ಷೇತ್ರದಲ್ಲೂ ಕೂಡ ಆಸಕ್ತಿಯನ್ನು ಹೊಂದಿದ್ದಾರೆ. ಹಾಗಾಗಿ ಆ ನ್ಯಾಷನಲ್ ನಮ್ಮ ಸ್ವಸ್ತಿಕ್ ನ್ಯಾಷನಲ್ ಬಿಸ್ನೆಸ್ ಸ್ಕೂಲ್ನ ಪ್ರಿನ್ಸಿಪಲ್ ಆಗಿರುವ ಡಾಕ್ಟರ್ ಮಾಲಿನಿ ಹೆಬ್ಬಾರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರು ಕಲ ಹಲವು ದಶಕಗಳಿಂದ ಒಂದು ವಿದ್ಯಾಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಈಗ ಈ ರಾಷ್ಟ್ರೀಯ ಯುವ ಸಂಗೀತೋತ್ಸವದ ಕಾರ್ಯಕ್ರಮದ ಬಗ್ಗೆ ಹಾಗೆಯೇ ಏನೆಲ್ಲ ಇರ್ತದೆ ಎಂಬುದರ ಬಗ್ಗೆ ಕಲಾಸಾಧನ ಸಂಸ್ಥೆಯ ನಿರ್ದೇಶಕಿಯಾಗಿರುವ ವಿಭಾ ನಾಯಕ್ ಅವರು ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ.
ಎಂಟು ಗಂಟೆಗೆ ದೀಪ ಪ್ರಜ್ವಲನೆ ಇರುತ್ತೆ. ಅಲ್ಲಿಂದ ಎಂಟು ನಲವತ್ತರಿಂದ ಕಾರ್ಯಕ್ರಮ ಶುರುವಾಗುತ್ತೆ. ಅದರಲ್ಲಿ ವಿಭಾ ಎಸ್ ನಾಯಕ್ ಹಾಗೂ ಹೇಮಂತ್ ಭಾಗವತ್, ವಿಘ್ನೇಶ್ ಪ್ರಭು, ಆತ್ರೇಯ ಗಂಗಾಧರ್ ಮತ್ತು ಫ್ಲೂಟಿಸ್ಟ್ ಸ್ವಯಂ ಪ್ರಕಾಶ್ ಇವರ ಕಾರ್ಯಕ್ರಮ ಎಲ್ಲ ಮಾರ್ನಿಂಗ್ ಇರುತ್ತೆ. ಲೆವೆನ್ ಫಾರ್ಟಿಯಿಂದ ಕಲಾಸದನದ ಸ್ಟೂಡೆಂಟ್ಸ್ ಅವರಿಂದ ಕಾರ್ಯಕ್ರಮ ಇರುತ್ತೆ, ಸಂಗೀತ ಕಾರ್ಯಕ್ರಮ. ಸೊ ಅದರ ನಂತರ ಬ್ರೇಕ್ ಇದ್ದು five o'clock exactly evening ಸಂಜೆಯ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಬಸವರಾಜ್ ವಂದಲಿ ಧಾರವಾಡ ಅವರ ಕಾರ್ಯಕ್ರಮ. ಅದರ ನಂತರ ಕಲ್ಕತ್ತಾದ ಅರಣ್ಯ ಚೌಧರಿ ಅಂತ ಅವರ ಸಂತೂರ್ ವಾದನ, ಅವರಿಗೆ ಸಾಥಿಯಾಗಿ ಪಿಂಟು ದಾಸ್ ಕೋಲ್ಕತ್ತಾ, ಸೊ ಅವರು ಸಾಥಿ ಕೊಡ್ತಾರೆ. ಸೊ ಇದರ ಮೊದಲು ಸಂಜೆ ಕಾರ್ಯಕ್ರಮದ ಶುರುವಿನಲ್ಲಿ ಇದು ದೀಪ ಪ್ರಜ್ವಲನೆ ಹಾಗೂ ಇನಾಗ್ರೇಷನ್ ಇರುತ್ತೆ. ಸೊ ಅದರ ನಂತರ ಕಾರ್ಯಕ್ರಮ ಶುರು ಆಗುತ್ತೆ. ಸೊ ತಾವೆಲ್ಲರೂ ಭಾಗಿಯಾಗಬೇಕು ಈ ಕಾರ್ಯಕ್ರಮದಲ್ಲಿ ಅಂತ ಕೇಳ್ಕೊಳ್ತೀನಿ.